ಎನ್ನ ಪುದರ್ Nithin Raj Shetty, ವಾಮಂಜೂರು. ವೃತ್ತಿಡ್ ಸಾಫ್ಟ್ವೇರ್ ಇಂಜಿನಿಯರ್. ದೇಶದ ಪ್ರತಿಷ್ಠಿತ ಕಂಪನಿ ಇನ್ಫೋಸಿಸ್ ಟೆಕ್ನಾಲಜಿ ಲೀಡ್ ಆದ್ ವರ್ಕ್ ಮಂತೊಂದುಲ್ಲೆ.
ರಜೆ ಪಾಡಿಯಾರ?
ಇನಿ ರಜೆ ನೆಕ್ಕೋಸ್ಕರ.
ನೆಕ್ಕೋಸ್ಕರ.
<laughs> ಅವು ಪಂಡ ನಮ್ಮ ಕುಡ್ಲದ ಅಭಿಮಾನಿ, ಪೂರ ಸ್ಪರ್ಧೆಡ್ ಭಾಗವಹಿಸದೆ ಗುಡ್ದಿಪ್ಪಾಡು ಬೊಕ್ಕ ಭೂತಾರಾಧನೆ ಕ್ವಿಜ್, ಕಂಬುಲ ಕ್ವಿಜ್.
ಗುಡ್ದಿಪ್ಪಾಡು ಇನಾಮಿನ ದಿಗದಿಲ್ಲ?
ಪ್ರೋತ್ಸಾಹ ಬಹುಮಾನ ಪೋಯ ವರ್ಷ ದಿಕ್ಕದ. ಅಂಚ ಅಂದುಲ ಒಂಜಿ ಭಾಗವಹಿಸಾಗ ಒಂದು ಬರೆಪುನ ಹವ್ಯಾಸ ಪಂಡ ಶಾಲೆಡ್ ಉಪ್ಪುನಾಗ ನೋಟಿಸ್ ಬೋರ್ಡ್ಗೋಸ್ಕರ ಬರೆತೀನಿ. ಐದೊಕ್ಕ ಓದುನ ಹವ್ಯಾಸ ಉಂಡು. ಅಂಚ ಒಂಜಿ ಕವಿತೆ ಪ್ರಥಮ ಪ್ರಯತ್ನ ಎನ್ನ. ಎನ್ನ ಕುಡ್ಲ ನಿನ್ನ ಕುಡ್ಲ ಅಕ್ಲೆನ ಕುಡ್ಲ ಮೊಕ್ಲೆನ ಕುಡ್ಲ ಅತ್ ಒಂದು ಕಡೀರ್ದ ತುಳು ವಾರ್ತಾವಾಹಿನಿ ನಮ್ಮ ಕುಡ್ಲ. 25 ವರ್ಷದ ದುಂಬು ಶರವುದ ಮಹಾಗಣಪತಿನ ಆಶೀರ್ವಾದಡ್ಲ ಬಿಬಿ ಕರ್ಕೇರೆರ್ನ ಕನ ನಿಜ ಆಯರ್ಲ ಉದಿತಿನ ಚಾನಲ್ ನಮ್ಮ ಕುಡ್ಲ. ಬೆರಿತಾಂಗ್ ಕೊರಿಯರು ಐವರು ಮೆಗ್ಗಿ ಪಲಯೆ ಪಸರಿಯರು ಮನೋರಂಜನೆ ತುಳುವೆರ್ನ ಉಡಲ್ ದೊಲೈ. ಸಂತೋಷ ಜಿಂಜಿಂಡು ಇಲ್ಲು ಇಲ್ಲದೊಲಯೆ ದೂರದ ಕಜ್ಜ ಇನಿ ನಮ್ಮ ಕನ್ನೆದುರೆ ಅತೆ. ಸುರು ಆನಗ ಇತ್ತುಂಡು ಐತಾರ ಐತಾರ ಬೊಕ್ಕ ಬತ್ತುಂಡು ನೇರ ಪ್ರಸಾರ. ನಾಗಮಂಡಲದ ಪೊರ್ಲ ಪುಣ್ಯ ಪ್ರಸಾರ ಕೈ ಮುಗಿದು ತೂಪೆರು ತುಳುನಾಡ ಜನಕುಲು ಈ ವಿಚಾರ. ಕರಾವಳಿದ ಆನ ಕಲೆ ಅವು ಯಕ್ಷಗಾನ ಚಳಿಗಾಲಿ ತೂವಂದೆ ಸೇರೊಂದಿತ್ತೇರು ಅವೇತೋ ಜನ. ಕಾಲ ಕರಿಂಡು ಬೇಲದ ಕಾರಣ ದೂರ ಪೋಯರು ಜನ. ನಮ್ಮ ಕುಡ್ಲ ನೇರ ಪ್ರಸಾರ ಸೇರಾಂಡು ಪಿರ ಯಕ್ಷಾಭಿಮಾನಿಲೆನ ಬನ. ಸುರು ನೇರ ಪ್ರಸಾರಡು ಆಟ ಕೂಟ ನಾಗಮಂಡಲ ದುಂಬಗ್ ಸೇರಿಂಡು ನೇಮ ಕೋಲ. ಪುಟ್ಟುಂಡು ಭಕ್ತಿ ಲೋಕೊರ್ಮೆ ಜನಮಾನಿರೆಡಲ ಭೂತಾರಾಧನೆರ್ದು ತೆರಿಂಡು ತುಳುನಾಡ ಸತ್ಯ ದೈವಲನ ಕಾರ್ನಿಕಲ. ಚೌತಿ ಮೊಸರು ಕುಡಿಕೆ ನವರಾತ್ರಿ ಕರಿಂಡು ತುಡಾರ ಪರ್ಬ ಬತ್ತುಂಡು. ಇಲ್ಲ ಇಲ್ಲಡು ಬೊಲ್ಪು ಅರಳುಂಡು ಗೂಡು ದೀಪ ಮದೆ ಸೇರಿಂಡು. ಈ ಪೊರ್ತು ಜಾಗೃತಿ ಪುಟ್ಟಾಯರೆ ಗೂಡು ದೀಪ ಪಂತ ಶುರುವಾಂಡು. ಬಂಗಾರದ ಇನಾಮುದ ಒಟ್ಟುಗು ಮಸ್ತ್ ಸೃಜನಾಶೀಲತೆಗ್ ನಮ್ಮ ಕುಡ್ಲ ಗುರುವಾಂಡು. ನಮ್ಮ ತುಳುನಾಡು ಉಂಡು ಅವೇತೋ ದೇವಸ್ಥಾನ ನಡಪುಂಡು ಗೌಜಿದ ಜಾತ್ರೆ ರಥೋತ್ಸವದ ಮಿನದನ. ಪೂರ ಕಡೆ ಸೇರುವೆರು ಅವೇತೋ ಜನ ಇಂದೇನು ತೂಯರೆ ಅಶಕ್ತರೆಗ್ ನಮ್ಮ ಕುಡ್ಲ ನೇರ ಪ್ರಸಾರ ಮಲ್ಲ ವರದಾನ. ಕೆಸರದ ಗೊಬ್ಬು ಶೌರ್ಯದ ಕ್ರೀಡೆ ನಮ್ಮ ಕಂಬುಲ ನಡಪೊಡು ನನ ದುಂಬುಲ ಆಂಡ್ ನೇರ ಪ್ರಸಾರ ನಮ್ಮ ಕುಡ್ಲಡ್ಲ. ಸುರು ತೂಯ ನಮ್ಮ ಕದ್ರಿದ ಕಂಬುಲ ಇನಿ ದೇಶ ವಿದೇಶಡ್ ಆಂಡ್ ಮಾತಾ ಕಂಬುಲದ ಪ್ರಚಾರಲ. ಸಾರ್ಥಕವಾಂಡ್ ಆನಿ ಕರ್ಕೇರರ್ ಕಟ್ಟಿನ ಕನ ನಮ್ಮ ಕುಡ್ಲಗ್ ಇನಿ ಬೊಲ್ಲಿ ಪರ್ಬದ ಶುಭ ದಿನ. ನನಾತ್ ಬುಲೆಯಾಡು ಈ ಪೊರ್ಲ ಪಯಣ ತೂವಾಡು ಬಂಗಾರು ಶತಮಾನೋತ್ಸವದ ಗೌಜಿದ ದಿನ. ಧನ್ಯವಾದ.
ನಮ್ಮ ಕುಡ್ಲದ ಇಡೀ ಬಯೋಡೇಟಾ ಇಟ್ಟುಂಟು ಪೊರ್ಲಾತು ನನ್ನ.
ಬಂದುಲೆ ಎಂಕುಲು ಈ ಬೊಳ್ಳಿ ಪರ್ಬದ ಸಲಾದ್ ಬೇತೆ ಬೇತೆ ಸ್ಪರ್ಧೆಲೆ ಎಂದಿದಿತ್ತ. ಐಟ್ ಒಂಜಿ ಸ್ಪರ್ಧೆ ಕವನ ರೂಪಡ್ ನಮ್ಮ ಕುಡ್ಲನ ನಿಕುಲು ಎಂಚ ತೂತರಂದು ಕವಿತೆ ಬರೆಯಲೇ ಪಂಡದು. ಮಸ್ತ್ ಕವಿಕುಲು ಕವಿತೆ ಬರೆಯೇರು. ಐಟ್ ಕೆಲವೇನ ಅಜತ್ತದು ಆ ಕವಿಕ್ಲೇನ ನಮ್ಮ ಕುಡ್ಲಾಗಿಲ್ ಎತ್ತದು ನಮ್ಮ ಕುಡ್ಲದ ಲಕ್ಷ್ಮೀ ಬಾಬು ಕರ್ಕೇರ ಸ್ಟುಡಿಯೋಡು ಆ ಕವಿ ಕೂಟಲ್ನ ಎಂಕುಲು ನಡಪಾದಿತ್ತ. ಐಟ್ ಅತ್ಯುತ್ತಮ ಕವಿತೆಗೆ ಇನಾಮುಂಡು ಒಂದು ಪಂತ. ಆಂಡ ಆ ಕವಿತೆ ಓದುನಾಗ ಬೊಕ್ಕ ಅಕುಲು ಓದಿ ಬೊಕ್ಕ ಐಟ್ ಒವೇನ ಪೆಜ್ಜೊಡು ಒವೇನು ಬುಡೋಡು ಆಯ್ಜಿ ಎಡ್ಡೆ ಭಾವನೆ ದೀದಿನ ಆ ಕವಿತೆಲು ಅಂಚಾದ ಐತ ತೀರ್ಪುನು ಪೂಜ್ಯ ಆಸ್ರಣ್ಣೇರು. ಅದೃಷ್ಟಶಾಲಿಲು ಆ ಕವಿತೆ ಬರೆಯಿನ ಅದೃಷ್ಟಶಾಲಿಲೇನು ಏರೆಂದು ತೆರಿಪಾವ Nithin Raj Shetty. ಉಲ್ಲೇರ ಮಿನಿ ಅಲೆ ಉಲ್ಲೇರಾರ್ ಒಂಜಿ ತಾಟಿ ಬೊಟ್ಲೇರಿಗೆ ದಯಪಂಡ ಮಾತ ಕವಿತೆಲೆ ಏತ್ ಜನ ಕವಿಕುಲು ನಕುಲು ಬೈದೇರು ಅವ್ರ ಲಕ್ಕದಂತಿಲೆ ದಯ ಮಲ್ತದೆ ಕವಿತೆ ಬರೀ ನಕುಲು ಇತ್ತಿ ನಕುಲು ಇತ್ತಂಡ ಅಲೆ ಉಲ್ಲೇರು ಆಕಲೆ ಒಂಜಿ ತಾಟಿ ಬೊಟ್ಲೆ ನಿತಿನ್ ರಾಜ್. ನಿತಿನ್ ರಾಜ್ ಮಾತ ಕವಿಕ್ಲೆನ ಪ್ರತಿನಿಧಿಯಾದ ಈ ಗೌರವನ ಬಲೆ. ಕವಿತೆ ಬರೆಯಿನ ಮಾತ ಕವಿಕ್ಲೆನ ಅಭಿನಂದನೆ ಕೊರೊಂದು ಒಂದು ತಮ್ಮನ ಬಲ್ಮನದ ಈ ಲೇಸ್ ನೆತ್ತ ಮುಗಿತಲ. ಸಾಮಾನ್ಯವಾದ ಕಾರ್ಯಕ್ರಮ ಧನ್ಯವಾದ ಸಮರ್ಪಣೆ ಎಂದು ಪೂಂಡು ಕಾರ್ಯಕ್ರಮ ಬತ್ತಿನ.
ನಮ್ಮ ಚಾನೆಲ್ನಲ್ಲಿ ಬರುವ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಬೆಂಬಲಿಸಿ.